ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಯಾರು ನನ್ನ Karnataka Sanchari YouTube channel subscribe ಮಾಡಿಲ್ಲೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತು ನೋಡಿ, ಒಂದು ತಿಂಗಳಿಂದ ಇನ್ನೇನು ನಾಲ್ಕು ದಿನ ಹೋದರೆ ಒಂದು ತಿಂಗಳಾಗುತ್ತೆ, ಏನೇನು ಬೆಳವಣಿಗೆ ಆಗ್ತಾ ಇದ್ದಾವೆ, ಯಾರು ದೇಶಕ್ಕೋಸ್ಕರ ರಾಜ್ಯಕ್ಕೋಸ್ಕರ ಎಷ್ಟು ತಲೆ ಕೆಡ್ಸ್ಕೊಂತವ್ರೆ ಎಲ್ಲ ನಾವು ನಾವು ಇಲ್ಲಿ ಬಾಯ್ ಬಡ್ಕೊಂತ ಇದೀವಿ ಹೊರತು ಯಾವುದೇ ರಾಜಕಾರಣಿಗಳು ರಾಜ್ಯಕ್ಕೋಸ್ಕರ ದೇಶಕ್ಕೋಸ್ಕರ ಯಾರು ತಲೆ ಕೆಡ್ಸ್ಕೊಂತ ಇಲ್ಲ. ತಮ್ಮ ತಮ್ಮ ಅಧಿಕಾರಕ್ಕೋಸ್ಕರ, ತಮ್ಮ ನಾಯಕರ ಬೆಳವಣಿಗೆಗೋಸ್ಕರ ತಾನು ಮ್ಯಾಲಿರಬೇಕು, ತಾನು ಮಾತ್ರ ಕಿಂಗ್ ಆಗಬೇಕು ಅಂತಂದೇಳಿ ಎಂತೆಂಥ ಇಲ್ಲಿ ನಾಟಕ ಆಡ್ತಾ ಇದ್ದಾರೆ, ಎಂತೆಂಥ ಡೌ ಮಾಡ್ತಾ ಇದ್ದಾರೆ, ಎಷ್ಟೆಷ್ಟು ಇವತ್ತು ಕುಣಿದಾಡ್ತಾ ಇದ್ದಾರೆ, ಯಾವ್ಯಾವ ರೀತಿ ಬಾಯಿ ಬಡ್ಕೊತಾ ಇದ್ದಾರೆ, ಅವ್ರಿಗೆ ದೇಶದ ಮೇಲೆ ರಾಜ್ಯದ ಮೇಲೆ ಎಷ್ಟು ಕಾಳಜಿ ಇದೆ ಅನ್ನೋದು ನಿಮಗೆಲ್ಲ ಗೊತ್ತಾಗ್ತಾ ಇದೆ. ಏನೇನು ಆಟ ಆಡ್ತಾ ಇದ್ದಾರೆ, ಒಂದು ತಿಂಗಳಾಯಿತು, ಎಷ್ಟೆಷ್ಟು ಇವರು ಒಬ್ಬರಗ ತಡ ಒಬ್ಬರು ಒಬ್ಬರಗ ತಡ ಒಬ್ಬರು ಬರೀ ತಿಂಗಳು ಐದು ವರ್ಷ ಬರೀ ಇವ್ರ ಸಮಸ್ಯೆಗಳನ್ನೇ ಬಗೆಹರಿಸ್ಕೊಂತ ಹೋದರೆ ಇನ್ನು ಜನಗಳ ಸಮಸ್ಯೆ ಯಾರು ಬಗೆಹರಿಸ್ತಾರೆ, ದೇಶದ ಸಮಸ್ಯೆ ಯಾರು ಬಗೆಹರಿಸ್ತಾರೆ, ರಾಜ್ಯದ ಸಮಸ್ಯೆ ಯಾರು ಬಗೆಹರಿಸ್ತಾರೆ? ಮತ್ತೆ ಬರೀ ಇವ್ರ ಸಮಸ್ಯೆಗಳ, ಇವ್ರು ಗೆಲ್ಲದೆ ಇದಕ್ಕೋಸ್ಕರನ ಇವ್ರ ಸಮಸ್ಯೆ ಬ ಬರೀ ಯಾವಾಗ ನೋಡಿ ಸುಮಾರು ಇವಾಗ ಬರೀ ಇವ್ರ ಸಮಸ್ಯೆಗಳೇ, ಒಂದಗ ತಡ ಒಂದು, ಒಂದಗ ತಡ ಒಂದು, ಬರೀ ಇವ್ರದೇ ಕತೆಗಳು, ಬರೀ ಇವ್ರದೇ. ಜನಗಳದ್ದು ಬೇಡವ ಹಂಗಾರೆ, ಜನಗಳ ಸಮಸ್ಯೆನೇ ಬೇಕಾಗಿಲ್ಲ ಇವ್ರಿಗೆ. ಹಂಗಾರೆ ಜನಗಳಿಗೂ ಏನು ಅಭಿವೃದ್ಧಿನೇ ಬೇಕಾಗಿಲ್ಲ, ಹಂಗಾರೆ ಜನಗಳಿಗೂ ಕೂಡ ಅಭಿವೃದ್ಧಿ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಇಲ್ಲಿ ನೋಡ್ತಾ ಇದ್ರೆ ಜನಗಳು ಯಾವಾಗ ಬರ್ತಾರೆ ಬೀದಿಗಂದ್ರೆ ಅವರ ಮನೆಗೆ ತೊಂದರೆ ಆದಾಗೆ, ಅವ್ರಿಗೇನಾರ ಅನಾನುಕೂಲ ಆದಾಗೆ, ಅವ್ರಿಗೇನಾರ ಭಯಂಕರ ತೊಂದರೆ ಆದಾಗೆ ರೋಡಿಗೆ ಬಂದು ಅವ್ರವ್ರ ಮಂತ್ರಿಗಳು ಮನೆ ಮುಂದೆ ಬಂದು ಲಬ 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 ಅಂತ ಬಾಯ್ ಬಡ್ಕ ಕೂತ್ಕೊಂತಾರೆ. ಈಗ ಯಾರು ಬರಲ್ಲ. ಈಗ ಸ್ವಲ್ಪ ಮಳೆ ಬರಲಿ ಗೊತ್ತಾಗುತ್ತೆ, ಇನ್ನೂ ಸ್ವಲ್ಪ ಮಳೆ ಕಡಿಮೆ ಬಂದಿದೆ, ಆದರೆ ಇನ್ನೂ ಜೋರಾಗಿ ಮಳೆ ಬಂದು ಮನೆಗೆ ನೀರು ನುಗ್ಗಿ ಮನೆ ಒಳಗಡೆ ಮೊಣಕಾಲು ಮಟ್ಟ ನೀರು ನಿಂತ್ಕೊಂಡು ಅದರಲ್ಲಿ ಸೋಪ್ ಹಚ್ಕೊಂಡು ಸ್ನಾನ ಮಾಡ್ಕೊಂಡು ಅವಾಗ ಅಯ್ಯೋ ನಮ್ಮ ಮನೆ ನೀರು ಬಂತು ಮೊರಿಲಿ ಹೋಗಲಿಲ್ಲ, ಅವಾಗೆಲ್ಲ ಬಾಯಿ ಬಡ್ಕೊಂತವೆ. ಈಗ ಬಾಯಿ ಬಡ್ಕೊಳ್ಳೋದಿಲ್ಲ, ಚುನಾವಣೆ ಟೈಮಲ್ಲಿ ಬಾಯಿ ಬಡ್ಕೊಳ್ಳೋದಿಲ್ಲ. ಅವರು ಕೊಡುವ ಪುಟ್ಕೋಸಿ ಮೂರು ಕಾಸು ಎಂಜಲು ಕಾಸಿಗೆ ಓಟ್ ಹಾಕ್ಬಿಟ್ಟು ಸಮಸ್ಯೆ ಆದಾಗೆ, ತನ್ನ ಮನೆಯ ಸಮಸ್ಯೆ ಆದಾಗೆ ಅವಾಗ ಬಾಯಿ ಬಡ್ಕೊಂತಾರೆ. ತನ್ನ ಮನೆಗೆ ತನ್ನ ಮನೆ ಹೆಣ್ಮಕ್ಳಿಗೆ ಏನಾರ ಆದರೆ, ತನಗೇನಾರ ಮೋಸ ಆದರೆ, ತನಿಗೆ ತನಗೇನಾರ ಅನ್ಯಾಯ ಆದರೆ ಅವಾಗ ಮಾತ್ರ ಜನ ಬೀದಿಗೆ ಬರ್ತಾರೆ. ಯಾರು ಕೂಡ ಇವತ್ತು ಯಾಕೆ ಇವನು ಇಷ್ಟು ಬಾಯಿ ಬಡ್ಕೊಂತಾನೆ, ಇವತ್ತು ಯಾಕೆ ಇಷ್ಟು ಇವನು ಹೇಳ್ತಾ ಇದ್ದಾನೆ, ಯಾರಿಗೂ ತಲೆಗೆ ಹೋಗೋದಿಲ್ಲ. ಯಾವುದೇ ಕಾರಣಕ್ಕೂ ಇನ್ನು ನೂರಲ್ಲ ನೂರೈವತ್ತು ವರ್ಷ ಹೋದರೂ ಕೂಡ ನಮ್ಮ ದೇಶದ ಬಡ ಜನರು ಉದ್ಧಾರ ಆಗುವುದಿಲ್ಲ. ಬರೀ ರಾಜಕಾರಣಿಗಳು ಮಾತ್ರ ಉದ್ಧಾರ ಆಗ್ತಾರೆ ಹೊರತು ನಮ್ಮ ದೇಶದ ಕೂಲಿ ಕಾರ್ಮಿಕರು, ಬಡವರು, ದೀನದಲಿತರು ಯಾರು ಕೂಡ ಉದ್ಧಾರ ಆಗೋದಿಲ್ಲ. ರಾಜಕಾರಣಿಗಳು ಮಾತ್ರ ಉದ್ಧಾರ ಆಗ್ತಾರೆ, ಅವರ ಚೇಲಗಳು ಮಾತ್ರ ಉದ್ಧಾರ ಆಗ್ತಾರೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಮಾತ್ರ ಉದ್ಧಾರ ಆಗ್ತಾರೆ. ಯಾಕಂದರೆ ನಮ್ಮ ಬಡ ಜನರು, ಕೂಲಿ ಕಾರ್ಮಿಕರು, ರೈತರು ಉದ್ಧಾರ ಆಗಲ್ಲ. ಯಾಕೆ ಉದ್ಧಾರ ಆಗಲ್ಲ ಅಂದರೆ ಚುನಾವಣೆಯ ಸಮಯದಲ್ಲಿ ಅವರು ಕೊಡುವ ಪುಟ್ಕೋಸಿ ಎಂಜಲ ಕಾಸಿಗೆ ಓಟ್ ಹಾಕಿ ಓಟ್ ಹಾಕಿ ಅವನ್ನ ಬೈತಾರೆ, ತಿರ್ಗಿ ಅವನ್ನ ಗೆಲ್ಲಿಸ್ತಾರೆ, ಅವನ್ನ ಬೈತಾರೆ, ತಿರ್ಗಿ ಅವನ್ನ ಗೆಲ್ಲಿಸ್ತಾರೆ. ಈ ಥರ ನಾವು ಓಟ್ ಹಾಕಿ ಗೆಲ್ಲಿಸಿದರೆ ಅವನೇನು ಮಾಡ್ತಾನೆ, ಮೂವತ್ತು ಕೋಟಿ ನಲವತ್ತು ಕೋಟಿ ಐವತ್ತು ಕೋಟಿ ಗೆದ್ದು ಖರ್ಚು ಮಾಡಿರ್ತಾನೆ ಚುನಾವಣೆಗೆ. ಅದನ್ನು ಗೆದ್ದ ಮೇಲೆ ಯಾವ ರೀತಿ ತೆಗಿಬೇಕು, ಎಲ್ಲಿ ತೆಗಿಬೇಕು, ಯಾವ ಚರಂಡಿಲಿ ತೆಗಿಬೇಕು, ಯಾವ ಮೋರಿಲಿ ತೆಗಿಬೇಕು, ಯಾವ ರಸ್ತೆಯಲ್ಲಿ ತೆಗಿಬೇಕು, ಯಾರು ಕತ್ತಲ್ಲಿ ತೆಗಿಬೇಕು ಅಂತ ಯೋಚನೆ ಮಾಡಿ ಪ್ಲ್ಯಾನಿಂಗ್ ಮಾಡ್ಕೊಂಡು ಟ್ರಾನ್ಸ್ಫರಲ್ಲಿ ತೆಗಿಬೇಕು, ಆಮೇಲೆ ಯಾರಿಗೆ ಕೆಲಸ ಕೊಟ್ಟು ಅದರಲ್ಲಿ ತೆಗಿಬೇಕು, ಈ ಥರ ಯೋಚನೆ ಮಾಡ್ತಾನೆ ಹೊರತು ಯಾವುದೇ ರಾಜಕೀಯ ನಾಯಕನಾದರೂ ಕೂಡ ನನ್ನ ಕ್ಷೇತ್ರದಲ್ಲಿ ಯಾವ ಸಮಸ್ಯೆ ಇದೆ, ಎಲ್ಲಿ ರಸ್ತೆ ಕೆಟ್ಟೋಗಿದೆ, ಎಲ್ಲಿ ಚರಂಡಿ ಕೆಟ್ಟೋಗಿದೆ, ಎಲ್ಲಿ ಏನಾಗಿದೆ, ಏನು ಸಮಸ್ಯೆ ಇದೆ ಅಂತದ್ದು ಯಾವ ಎಮ್ ಎಲ್ ಎ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದರೆ ಖರ್ಚು ಮಾಡಿರ್ತಾನೆ, ಕೋಟ್ಯಾನುಗಟ್ಟಲೆ ಖರ್ಚು ಮಾಡಿರೋದನ್ನು ಗೆದ್ದ ಮೇಲೆ ತೆಗಿಯೋಕ್ಕೆ ಮಾತ್ರ ಉಪಯೋಗಿಸ್ತಾನೆ ಅವನ ಬುದ್ಧಿನ ಹೊರತು ಯಾವುದೇ ಕಾರಣಕ್ಕೂ ಒಳ್ಳೆ ರೀತಿಯಲ್ಲಿ ಅವನ ಬುದ್ಧಿ ಉಪಯೋಗಿಸ್ಕೊಳ್ಳಲ್ಲ. ಯಾಕೆ ಇವರು ಚುನಾವಣೆಯಲ್ಲಿ ಗೆದ್ದಿರ್ತಾರೆ, ಒಳ್ಳೆ ಕೆಲಸ ಮಾಡಿ ಸುಮ್ಮನೆ ಮನೇಲಿ ಕೂತ್ ಜನ ಪ್ರಚಾರಕ್ಕೆ ಬರಲೇಬಾರ್ದು, ಆ ಥರ ಓಟ್ ಹಾಕ್ಬೇಕು ಜನಗಳು. ಆ ಥರ ಕೆಲಸ ಮಾಡಿದರೆ ಓಟ್ ಹಾಕ್ತಾರೆ. ಏನು ಐದು ವರ್ಷ ಆಟ ಆಡ್ಬಿಡೋದು, ಆಟ ಆಡ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡಿ ಮತ್ತೆ ತಿರ್ಗಾ ಇದು ಮತ್ತೆ ಬರೋದು, ನಾನು ಅದನ್ನು ಕೊಡ್ತೀನಿ, ನಾನು ಉದ್ಧಾರ ಮಾಡ್ತೀನಿ, ನಾನು ಚಡ್ಡಿ ಕೊಡ್ತೀನಿ, ನಾನು ಲಗ ಕೊಡ್ತೀನಿ, ಅದನ್ನು ಕೊಡ್ತೀನಿ, ಇದನ್ನು ಕೊಡ್ತೀನಿ, ಕುಕ್ಕರ್ ಕೊಡ್ತೀನಿ, ಫ್ರೀ ಕೊಡ್ತೀನಿ, ಬರೀ ಇದೆ. ಚುನಾವಣೆ ಬಂದಾಗ ಘೋಷಣೆ ಮಾಡೋದು, ಐದು ವರ್ಷ ನಿದ್ದೆ ಮಾಡೋದು, ಚುನಾವಣೆ ಬಂದಾಗ ನಾನು ಅದನ್ನು ಕೊಡ್ತೀನಿ ಇದನ್ನು ಕೊಡ್ತೀನಿ ಅಂತ ಘೋಷಣೆ ಮಾಡೋದು, ಆಶ್ವಾಸನೆ ಕೊಡೋದು, ಇದೇ ಕಥೆಯಲ್ಲಿ ನಾವು ಮುಳುಗೋಗ್ತೀವಿ ಹೊರತು ಯಾವುದೇ ಕಾರಣಕ್ಕೂ ಯಾವುದೇ ನಾಯಕ ಆಗಿದ್ದರೂ ಸರಿ, ಮತ್ತು ನಮ್ಮ ಜನಗಳು ಅಷ್ಟೇ ಸರಿ, ಬುದ್ಧಿ ಬರಲ್ಲ, ಬುದ್ಧಿ ಕಲಿಯಲ್ಲ, ಬದಲಾವಣೆ ಆಗೋದಿಲ್ಲ. ನಾವು ಚುನಾವಣೆಯಲ್ಲಿ ದುಡ್ಡು ಇಸ್ಕೊಳ್ಳದೆ ಓಟ್ ಹಾಕುವುದು ತಪ್ಪುವುದಿಲ್ಲ, ಲಂಚ ಇಸ್ಕೊಳ್ಳೋದು ತಪ್ಪುವುದಿಲ್ಲ, ಲಂಚ ಕೊಡುವುದು ಕೂಡ ತಪ್ಪುವುದಿಲ್ಲ, ದುಡ್ಡು ಕೊಟ್ಟು ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು ತಪ್ಪಲ್ಲ, ಆಮೇಲೆ ದುಡ್ಡು ಇಸ್ಕೊಂಡು ಕೆಲಸಕ್ಕೆ ಸೇರೋದು ಸೇರಿಸ್ಕೊಳ್ಳೋದು ತಪ್ಪಲ್ಲ, ಯಾವುದೂ ತಪ್ಪಲ್ಲ. ಇನ್ನು ನೂರಲ್ಲ ನೂರ ಐವತ್ತು ವರ್ಷ ಆದರೂ ಕೂಡ ನಮ್ಮ ದೇಶದ ಬಡ ಜನರು ಹಿಂಗೆ ಇರ್ತಾರೆ, ಹಿಂಗೆ ಇರ್ತಾರೆ, ಬದಲಾವಣೆ ಆಗಲ್ಲ, ಬದಲಾವಣೆ ಆಗಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಹೇಳೋಕೆ ಹೋದರೆ ಇವನು ತಲೆಕೆಟ್ಟ ನನ್ನ ಮಗ, ಹುಚ್ಚ ನನ್ನ ಮಗ ಅಂತಂದು ಹೇಳ್ತಾರೆ, ಅವ್ರಿಗೆ ಇನ್ನೂ ಒಳ್ಳೇದಾಗಲಿ ಅಂತಂದು ಹೇಳ್ಕೊಂಡು ಈ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.